ಎಲ್ರಿಗೂ ನಮಸ್ಕಾರ. ಈ ರಂಗಚಾತುರ್ಮಾಸ್ಯದ ಕೃಷ್ಣ ಪಾರಿಜಾತದ ಮುಂದಿನ ಮಾತುಕತೆ. ಗಣಪತಿಯ ಪೂಜೆ ಆದಮೇಲೆ ಗಣಪತಿ ರಂಗದ ಮೇಲಿಂದ ಅಟ್ಟದ ಮೇಲಿಂದ ನಿರ್ಗಮಿಸ್ತಾನೆ. ಭಾಗವತ ಮತ್ತು ಮರಿ ಭಾಗವತರು ಅಲ್ಲೇ ಇರ್ತಾರೆ. ಇಲ್ಲೇ ಕುಲಗೋಡು ತಮ್ಮಣ್ಣ ಇನ್ನೊಂದು ಅಂಕವನ್ನು ನಿರ್ಮಿಸಿದ್ದಾನೆ, ಗೊಲ್ಲತಿಯ ಪ್ರವೇಶ. ಸಾಧಾರಣವಾಗಿ ಈ ಗೊಲ್ಲತಿಯರೆಲ್ಲ ಕೃಷ್ಣನ ಭಕ್ತರು. ತಾವು ತೆಗೆದುಕೊಂಡು ಬಂದಂತಹ ವಸ್ತುಗಳನ್ನು, ಅಂದರೆ ಹಾಲು ಮತ್ತು ಮೊಸರು, ಅದ್ರ ಜೊತೆಗೆ ಮಜ್ಜಿಗೆ ಮತ್ತು ಬೆಣ್ಣೆ, ಅಂದರೆ ಆಕಳಿನಿಂದ ಪಡೆದಂತಹ ಆ ಹಾಲಿನಿಂದ ಆದಂತಹ ಎಲ್ಲ ವಸ್ತುಗಳನ್ನು ಅವರು ಮಾರಲಿಕ್ಕೆ ಬರ್ತಿರ್ತಾರೆ. ಮಾರುವುದು ಅವರ ಉದ್ಯೋಗ. ಪುರಂದರದಾಸರು ಒಂದು ಪದ್ಯ ಇದೆ, ನಮಗಾಯಿತು ಈ ವ್ಯಾಪಾರ ಅಂತ ಹೇಳಿ. ಹಾಗೆ ವ್ಯಾಪಾರಕ್ಕಾಗಿ ಬಂದಂತಹ ಒಂದು ಕ್ಯಾರೆಕ್ಟರ್ಸನ್ನು ಇಲ್ಲೇ ಇವನು ಕ್ರಿಯೇಟ್ ಮಾಡಿ ಎರಡನೇ ಅಂಕವನ್ನು ಮಾಡ್ತಾನೆ. ಅಲ್ಲೇ ಗೊಲ್ಲತಿಯ ಪ್ರವೇಶ ಅಂತಕೊಂಡು ಹೇಳಿ. ಗೊಲ್ಲತಿ ರಂಗದ ಮೇಲೆ ಒಂದು ಹಾಡು ಹಾಡ್ಕೋತ ಬರ್ತಾಳೆ. ನಾನೇ ಬಂದಂಥವಳು ದಾರು, ಹೇಳಿದರೆ ತಿಳಿಯ ಬಂದಿತೇನವ್ವ, ಎಲ್ಲ ಕುಲಗಳಲ್ಲಿ ನಮ್ಮ ಗೊಲ್ಲತಿಯರ ಕುಲವು ಮೇಲಬಮ್ಮ, ನಲ್ಲೆಯರು ನಾವು ನಾಲ್ಕು ಮಂದಿ ಹಾಲ್ ಮೊಸರು ಮಾರಲಿಕ್ಕೆ ಬಂದೆವಮ್ಮ. ಅಲ್ಲಿ ಒಬ್ರು ಹಾಡ್ತಾಳ, ಮಥನ ಮಥನ ನೋವ್ವ ಮಥನ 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 ನೋವ್ವ ಮಥನ ಮಥನದ ದಧಿ. ಸಂಸ್ಕೃತ ಶಬ್ದವನ್ನು ಬಳಸ್ತಾಳೆ ಆಕೆ, ದಧಿ ಅಂತ, ಮೊಸರು ಅಂದ್ರೆ ದಧಿ. ಮಥನ ಮಥನ ಮಥನೇ ಎಂದೆನಿಸುವ ಒದಗಿ ಕಡೆಯಲವ್ವ ಹೃದಯ ಕಮಲದೊಳು ರಾಜಬೀದಿಯೊಳು ಹಾಲ ಮಾರುತ ಬಂದೆ ಓ ಮಥನ ದಧಿ ಮಥನ ಅಂತ ಹೇಳಿ. ಅಂದ್ರೆ ಈ ಭಕ್ತಿ ಪಂಥದಲ್ಲಿ ಈ ಮಥನ ಅನ್ನೋ ಶಬ್ದ ಈ ವಿಷ್ಣು ಭಕ್ತಿಯ ಅಥವಾ ಈ ವಿಷ್ಣು ಪಾರಮ್ಯದ ಇದೇನು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಅಂತಕ್ಕಂಥ ಚತುರ್ಪುರುಷಾರ್ಥದ ಈ ಧರ್ಮಾರ್ಥದ ಪರಿಕ್ರಮದಲ್ಲಿ ಈ ಮಥನದ ಶಬ್ದಕ್ಕೆ ಹೆಚ್ಚಿನ ಮಹತ್ವ ಅಂತಕ್ಕಂಥದ್ದಿದೆ. ಆಕಿ ರಂಗದ ತುಂಬೆಲ್ಲ ಓಡಾಡ್ಕೋತ ಹೇಳ್ತಾಳೆ, ಏನ್ರಮ್ಮ ಈ ಓಣಿಯಲ್ಲಿ ಯಾರಾದರೂ ಹಾಲು ಮೊಸರು ತಗೊಳ್ಳೋರು ಇದ್ದೀರೇನು?
ಭಾಗವತ ಇರ್ತಾನೇನ ರಂಗದ ಮೇಲೆ. ಏನ್ರಮ್ಮ ಈ ಓಣಿಯಲ್ಲಿ ಯಾರಾದರೂ ಹಾಲು ಮೊಸರು ಕೊಡೋರು ಇದ್ದೀರೇನೋ ಅಂತ ಕೇಳ್ತಾನ ಅವನು. ಇವರು ತಗೊಳ್ಳೋರು ಇದ್ದೀರೇನೋ ಅಂತ ಕೇಳಿ ಕೊಡೋರು ಇದ್ದೀರೇನೋ ಅಂತ ಕೇಳ್ತಾನ. ಗೊಲ್ಲತಿ, ಈ ಓಣಿಯಲ್ಲಿ ಯಾರೂ ತಗೊಂಬುವಂತೆ ಕಾಣುವುದಿಲ್ಲ. ಭಾಗವತ, ಈ ಓಣಿಯಲ್ಲಿ ಯಾರೂ ಕೊಡುವಂತೆ ಕಾಣುವುದಿಲ್ಲ. ಗೊಲ್ಲತಿ, ಮುಂದಿನ ಓಣಿಗೆ ಹೋಗೋಣ. ಭಾಗವತ, ನಾವು ಮುಂದಿನ ಓಣಿಗೆ ಹೋಗೋಣ. ಅಲ್ಲೇ ಮತ್ತೆ ಗೊಲ್ಲತಿ, ಈ ಓಣಿಯಲ್ಲಿ ಯಾರಾದರೂ ಹಾಲು ಮೊಸರು ತಗೊಳ್ಳೋರು ಇದ್ದೀರೇನು? ಭಾಗವತ ಮತ್ತೆ, ಈ ಓಣಿಯಲ್ಲಿ ಯಾರಾದರೂ ಹಾಲು ಮೊಸರು ಕೊಡೋರು ಇದ್ದೀರೇನು ಅಂತ. ಗೊಲ್ಲತಿ, ಈ ಓಣಿಯಲ್ಲಿ ಯಾರೂ ತಗೊಂಬುವಂತೆ ಕಾಣುವುದಿಲ್ಲ. ಭಾಗವತ, ಈ ಓಣಿಯಲ್ಲಿ ಯಾರೂ ಕೊಡುವಂತೆ ಕಾಣುವುದಿಲ್ಲ. ಗೊಲ್ಲತಿ, ಈ ಓಣಿ ಹಾಳದ. ಭಾಗವತ, ಈ ಓಣಿ ಬೀಳದ. ಗೊಲ್ಲತಿ, ಮುಂದಿನ ಓಣಿಗೆ ಹೋಗೋಣ. ಭಾಗವತ, ನಾವು ಮುಂದಿನ ಓಣಿಗೆ ಹೋಗೋಣ ಅಂತ ಹೇಳಿ ಇಬ್ರು ಎದರ ಬದರ ಬರ್ತಾರೆ. ಅಲ್ಲೇ ಗೊಲ್ಲತಿಗೆ ಮತ್ತು ಭಾಗವತನಿಗೆ ಸಂವಾದ. ಗೊಲ್ಲ ಗೊಲ್ಲತಿ, ಏನೇ ಎಚ್ಚರದೇನೋ ಮೈ ಮೇಲೆ, ನೀ ದಾರು. ಭಾಗವತ, ಏನೇವ್ವ ನೀ ಯಾರು? ಗೊಲ್ಲತಿ, ನೀ ದಾರು. ಭಾಗವತ, ನೀ ಯಾರು? ಮರಿ ಭಾಗವತ, ಏ ಏ ಏ ಏ ನಿಮ್ಮಿಬ್ಬರಿಗೂ ಆಧಾರ ಅದನೋ ಇಲ್ಲೋ? ಭಾಗವತ, ನಮ್ಮಿಬ್ಬರಿಗೂ ಆಧಾರ ಇರ್ದಿದ್ರೆ ನೀ ಏನ್ ಮಾಡ್ಬೇಕಂದಿ? ಮರಿ ಭಾಗವತ, ನಿಮ್ಮಿಬ್ಬರನ್ನು ಆಧಾರಕ್ಕೆ ಹಚ್ಚೋ ಗಂಡಗಬರು ನಾನದೀನಿ ಅಂತಕೊಂಡು ಹೇಳಿ. ಭಾಗವತ, ನೀ ಮಸೂತಿಗೆ ಆಧಾರ ಆಗಿ ಹೋಗು. ಅಲ್ಲೇನವ್ವ, ಮೊದಲು ನಾ ಕೇಳೀನಿ ನೀ ಯಾರು ಅಂತ. ಗೊಲ್ಲತಿ, ಏನೇ ನನಗೆ ಗೊಲ್ಲತಿ ಗೊಲ್ಲತಿ ಅಂತಂತಾರ ಅಂತ ಆಕಿ ತನ್ನ ಪರಿಚಯವನ್ನು ಮಾಡ್ಕೋತಾಳ. ಭಾಗವತ, ನಮಗೂ ಅಂತಾರೆವ್ವ. ಗೊಲ್ಲತಿ, ಏನಂತ? ಭಾಗವತ, ನಿಮ್ಮಂಥವರನ್ನು ಎತ್ತಿ ಒಯ್ದು ನಡು ಮಂದ್ಯಾಗ ಚಲ್ಲತಿ ಚಲ್ಲತಿ ಅಂತಾರ. ಅದು ಜೋಡಿ ಶಬ್ದವನ್ನು ಬಳಸ್ತಾನೆ, ಗೊಲ್ಲತಿಗೆ ಮತ್ತು ಚಲ್ಲತಿ ಅಂತ ಹೇಳಿ. ಗೊಲ್ಲತಿ, ಏನೇ ಚೇಷ್ಟಾ ಮಾಡ್ತೀಯೇನು? ಇದು ಅಲ್ಲದೆ ನನಗೆ ವಯ್ಯಾರಿ ವಯ್ಯಾರಿ ಅಂತಂತಾರ ನನಗ. ಭಾಗವತ, ನಮಗೂ ಅಂತಾರೆ ಅವ್ವ, ಏನಂತಾರ? ಭಾಗವತ, ಲಟ್ ಬಡಕ್ ತಯ್ಯಾರಿ ತಯ್ಯಾರಿ ಅಂತಂತಾರ.
Gollati, ಏನೇ ಚೇಷ್ಟಾ ಮಾಡ್ತೀಯೇನೋ? ಇದು ಅಲ್ಲದೆ ನನಗೆ ರಾಧಿಕಾ ರಾಧಿಕಾ ಅಂತಂತಾರ. ಭಾಗವತ, ನಮಗೂ ಅಂತಾರ, ನಿಮಗೇನಂತಾರ? ನಿಮ್ಮಂಥವರನ್ನು ಶೋಧ ಮಾಡುವಂತಹ ಶೋಧಕ ಶೋಧಕ ಅಂತಂತಾರ. ಚೇಷ್ಟಾ ಮಾಡ್ತೀಯೇನೋ? ಅದು ಇಲ್ಲದೆ ನನಗೆ ಗೌಳಗಿತ್ತಿ ಗೌಳಗಿತ್ತಿ ಅಂತಾರ. ಭಾಗವತ, ಗಿತ್ತಿ ಗಿತ್ತಿ ಮಂಜೆ ಕಾಯ್ ಬಾಬಾ. ಮರಿ ಭಾಗವತ, ತಸೆ ಮಂಜೆ ಕಾಯ್, ಮರಾಠಿ ಭಾಷೆಯ ಪರಿಣಾಮ. ಭಾಗವತ, ಅಲ್ಲ ಗಿತ್ತಿಯೊಳಗೆ ಎಷ್ಟು ಥರ ಗಿತ್ತಿ ಅದಾವು ನಿನಗೆ ಗೊತ್ತಿದ್ರೆ ತಿಳಿಸಿ ಹೇಳಲ್ಲ. ಮರಿ ಭಾಗವತ, ಮೊದಲಿಗೆ ಮೊದಲಿಗಿತ್ತಿ, ಆಮೇಲೆ ಕಳಸಗಿತ್ತಿ, ನಂತರ ಸೂಲಿಗಿತ್ತಿ, ಇನ್ನೊಂದೈತಿ ಹೇಳಲೋ ಬ್ಯಾಡೋ? ಭಾಗವತ, ಹೇಳಲ್ಲ ನೋಡೋಣ. ಮರಿ ಭಾಗವತ, ನಿನ್ನಂಥ ಹಾ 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 ಆದರ ಮುಂದೆ ಹೇಳಲಿಕ್ಕೆ ಹೋಗಿರ್ತಾನ ಅದನ್ನ. ಭಾಗವತ, ಹೋಗೋ ನಿನ್ನ ಮಂಜಾಳ ಹೊಡೆಯೋ, ನೀ ಹೇಳುವ ಗಿತ್ತಿ ಎಲ್ಲಿಯಾದರೂ ಇದೆಯೋ ಏನೋ ಇಲ್ಲೇ. Gollati, ಏನೋ ಚೇಷ್ಟಾ ಮಾಡ್ತೀಯೇನೋ? ಹಾಲು ಮೊಸರು ಮಾರುವ ನನಗೆ ಜನ Gollati Gollati ಅಂತಾರ, ತಮಗೇನಂತಾರ? ಭಾಗವತ, ನನಗೂ ಅಂತಾರೆವ್ವ. ಏನಂತಾರ? ನಿಮ್ಮಂಥವ್ರು ತಂದಂತಹ ಹಾಲು ಮೊಸರು ವ್ಯಾಪಾರ ಮಾಡಿಸುವಂತಹ ದೂತೆ ದೂತೆ ಅಂತಾರವ್ವ. ಗೊಲ್ಲ, ದೂತೆ? ಹಾಗಾದ್ರೆ ನನ್ನ ಹಾಲು ಮೊಸರು ವ್ಯಾಪಾರ ಮಾಡಿಸಿ ಕೊಡ್ತೀಯೇನು? ಭಾಗವತ, ಹಂಗಾದ್ರೆ ನೀ ಏನೇನು ತಂದೀಯವ್ವ? ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ ಮತ್ತು ಮಜ್ಜಿಗೆ ಮೇಲಿನ ಚರಟ ಸಹ ತಂದೀನಿ ಅಂತ ಹೇಳ್ತಾನೆ. ಭಾಗವತ, ಓ Gollati ಬಹಳ ದೌಳಾಕಿ. ಮರಿ ಭಾಗವತ, ಭಾರಿ ದೌಳಾಕಿ. ಭಾಗವತ, ನಿನಗೆ ಹೆಂಗೆ ಗೊತ್ತಾತು? ಮರಿ ಭಾಗವತ, ನೀ ಅಂತೀಯಲ್ಲ ಅದಕ್ಕ ಅಂತ. ಭಾಗವತ, ನೀನು ಅದಕ್ಕೆ ಅಂದೇನೋ? ಹೋಗು, ನಾನು ಹೇಸಿ ಹೋಗು. ಇರ್ಲವ್ವ, ತಲೆ ಮೇಲೆ ಭಾಂಡೆ ಎರಡು ಕಾಣಿಸ್ತಾವ, ಮೇಲಿನ ಭಾಂಡೆದಾಗ ಏನೈತಿ, ಕೆಳಗಿಂದ್ರಾಗ ಏನೈತಿ ಅಂತ. ಗೊಲ್ಲ, ದೂತೆ, ಮೇಲಿನ ಭಾಂಡೆದಾಗ ಆಕಳು, ಕೆಳಗಿನ ಭಾಂಡೆದಾಗ ಎಮ್ಮೆಯವು. ಅಯ್ಯ ದೌಳಾಕಿ, ಕೆಳಗಿಳಿಸು. Gollati, ದೂತೆ ಯಾಕ ಇಳಿಸು, ಲಘುನ ಕೆಳಗಿಳಿಸು. ದೂತೆ ಯಾಕ? ಆಕಳ ಹೊಟ್ಟೆಯಾಗ ಎಮ್ಮಿ ಕೋಡು ಸಿಕ್ಕು ಲಟ ಲಟ ಒದ್ದಾಡಕ್ ಹತ್ತೈತಿ, ಅದಕ್ಕೆ ಸರ್ಕನ ಇಳಿಸು ಅಂತಂತಾನ Gollati, ಹೇ ದೂತೆ, ಚೇಷ್ಟಾ ಮಾಡ್ತೀಯೇನೋ? ನಾನು ಆಕಳ ಹೆಮ್ಮಿ ತಂದಿಲ್ಲ, ಅವುಗಳ ಹೈನಾ ತಂದಿದ್ದೇನೆ ಅಂತ. ಭಾಗವತ, ಅವುಗಳ ಹೈನಾ ತಂದಿದ್ಯಾ? ಇರ್ಲವ್ವ, ಅದೇನು ಹೆಮ್ಮಿ ಅಂದ್ರಲ್ಲ, ನಾನಂತ ಹೈನಾನ ಕೇಳಿಲ್ಲ. Gollati, ದೂತೆ, ಹೆಮ್ಮಿ ಅಂದರೆ ಎಮ್ಮೆ. ಈ ಹೆಮ್ಮೆಯಂತಹ ಗರ್ವದ ಭಾಂಡ್ಯದ ಮೇಲೆ ಆಕಳ ಎಂಬ ಪರಮಾತ್ಮನ ಭಾಂಡೆ ಅದ ನೋಡು ಅಂತ ಹೇಳಿ ಅದ್ಭುತವಾದಂತಹ ಮಾತನ್ನ ಇಲ್ಲೇ Gollati ಆಡ್ತಾಳೆ. ಭಾಗವತ, ಭಪ್ಪರೆ ಭಾರಿ ಹೈನಾನದ ಬಿಡು ನಿಂದು. ಇರ್ಲವ್ವ, ಏನ್ ಇಳಿಸ್ತೀರೋ, ಏನ್ ನಿಂದ್ರಿಕೆಲೆ ವ್ಯಾಪಾರ ಮಾಡ್ತೀರೋ? ಗೊಲ್ಲ, ದೂತೆ, ಸಹ ಅದೇನು?
ಯಾರಿಗೆ? Gollati, ಏನೇ ನನಗ? ಭಾಗವತ, ಎಷ್ಟೊತ್ನ್ಯಾಗ? Gollati, ಹುಚ್ಚಟಿವಿ ಚೇಷ್ಟಾ ಮಾಡ್ತೀಯೇನೋ, ಭಾಂಡೆ ಸ್ವಲ್ಪ ಜಡ ಅದ, ಅದಕ್ಕೆ ಹಿಡಿತೀಯೇನೋ ಅಂತ ಕೇಳಿದೆ. ಹೋಗು ದವಳಾಕೆ, ಜಡ ಇದ್ರ ಅವನೇ ತಂದಿ, ಹೊಡಿ ಅತ್ಲಾಗ ದವಾಖಾನೆ ಕಡೆ ಅಂತ. ಹಿಂಗೆ ಈ ರೀತಿಯಾಗಿ ತಮ್ಮ ಮಾತುಕತೆಯಲ್ಲಿ ಚೇಷ್ಟೆಯನ್ನು ಮಾಡ್ತಾ ಹಾಲು ಮೊಸರು ಮಾರಲಿಕ್ಕೆ ಬಂದಂತಹ Gollati ಮತ್ತು ಭಾಗವತ ಮತ್ತು ಮರಿ ಭಾಗವತ. ಹಾಲು ಮೊಸರು ಭಗವಂತನಿಗೆ, ಕೃಷ್ಣನಿಗೆ ಪ್ರೀತಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಮತ್ತು ಪ್ರಾರಂಭದಲ್ಲಿ ಆ ಮಥನ ಅಂತಂದರೆ ನಾವು ನಮ್ಮನ್ನು ನಾವು ತಿದ್ದುಕೊಳ್ಳಿಕ್ಕೆ ಹೇಗೆ ಹಾಲು ಪರಿವರ್ತನೆ ಆಗಿ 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 ಬೆಣ್ಣೆ ಆಗ್ತದೆ, ಆ ಬೆಣ್ಣೆಯ ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾರಲ್ಲ, ಆ ರೀತಿಯಾದಂತಹ ಒಂದು ಪರಿಕ್ರಮ ಭಕ್ತಿ ಪಂಥದಲ್ಲಿ ಬಹಳ ಮುಖ್ಯವಾದಂತಹದ್ದು ಅಂತನ್ನೋದನ್ನು ಈ ಅಂಕದಲ್ಲಿ ಕಾಣ್ತೀವಿ. ಮುಂದಿನದನ್ನು ನಾಳೆ ನೋಡೋಣಂತ. ನಮಸ್ಕಾರ.